ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ಜಿಲ್ಲೆಯ ಜನತೆ ಹಬ್ಬವನ್ನ ಶಾಂತಿಯುತ ಹಾಗೂ ಭಾವೈಕ್ಯತೆಯ ವಾತಾವರಣದಲ್ಲಿ ಆಚರಿಸಬೇಕೆಂದು ಹಾಸನ ಜಿಲ್ಲಾ ವರಿಷ್ಠಾಧಿಕಾರಿ ಮಹಮ್ಮದ್ ಸುಜಿತಾ ಕರೆ ನೀಡಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಯಾವುದೇ ಸಮಸ್ಯೆ ಎದುರಾದರೂ ತಕ್ಷಣ ಪೊಲೀಸರನ್ನ ಸಂಪರ್ಕಿಸಿ. ಹಬ್ಬದ ಸಮಯದಲ್ಲಿ ಎಲ್ಲರೂ ಸಹಕಾರ ನೀಡಿದರೆ ಯಾವುದೇ ಅಡಚಣೆ ಇಲ್ಲದೆ ಸಂಭ್ರಮಿಸಬಹುದು ಎಂದು ತಿಳಿಸಿದ ಅವರು, ಜಿಲ್ಲಾ ವ್ಯಾಪ್ತಿಯ ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸ್ ಗಸ್ತು ಬಿಗಿಗೊಳಿಸಿದ್ದು, ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಹಬ್ಬದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಹಾಗೂ ಸ್ಥಳೀಯ ಸಂಸ್ಥೆಗಳು ಸಮನ್ವಯದಿಂದ ಕಾರ್ಯನಿರ್ವಹಿಸುತ್ತಿದ್ದು, ಸಾರ್ವಜನಿಕರು ಶಾಂತಿ ಸೌಹಾರ್ದತೆಗೆ ಸಹಕರಿಸುವಂತೆ ಮನವಿ ಮಾಡಿದರು.
ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಹಿನ್ನೆಲೆಯಲ್ಲಿ ನಾವು ಹಲವಾರು ಪ್ರೊಸೆಷನ್ಸನ್ನು next fifteen to fifteen days ಸಮಯದಲ್ಲಿ ಹಾಸನ ನಗರ ಮತ್ತು ಎಲ್ಲ ತಾಲೂಕು, ಹಾಸನ ಜಿಲ್ಲೆಯ ಎಲ್ಲ ತಾಲೂಕು ಮಟ್ಟದಲ್ಲಿ ಮತ್ತು ಕೆಲವೊಂದು ಗ್ರಾಮೀಣ ಮಟ್ಟದಲ್ಲಿ ನಮಗೆ ಹಲವಾರು ಕಡೆ ಪ್ರೊಸೆಷನ್ಸ್ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಸೂಕ್ಷ್ಮ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪೊಲೀಸನ್ನು ಹಾಕೊಂಡಿದ್ದೀವಿ. ಅದೇ ಟೈಮ್ ಅದೇ ರೀತಿಯಲ್ಲಿ ಏನು ಪ್ರೊಸೆಷನ್ಸ್ ರೂಟ್ ಇದೆಯೋ ಅದನ್ನು ನಾವು ಫುಟ್ ಪ್ರೊಸೆಷನ್ ಇಲ್ಲ ಫುಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ನಾವೆಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಮಾಡಿದ್ವಿ. ಹಾಸನಲ್ಲಿ ಸಹ, ಹಾಸನ ನಗರದಲ್ಲಿ ಸಹ ನಾವು ಮೊನ್ನೆನೂ ಮಾಡಿದ್ವಿ. ಇವತ್ತೂ ಸಹ ನಾವು ಹಾಸನ ನಗರದಲ್ಲಿ ಏನು ಇಂಪಾರ್ಟೆಂಟ್ ಪ್ರೊಸೆಷನ್ ರೂಟ್ಸ್ ಇದೆಯೋ ಮತ್ತು ಏನು ಮಾರ್ಕೆಟ್ ಏರಿಯಾಸ್ ಇದೆಯೋ ಅದರಲ್ಲಿ ನಾವು ಇವತ್ತು ಪ್ರೊಸೆಷನ್ ಒಂದು ರೂಟ್ ಮಾರ್ಚನ್ನು ಮಾಡಿದ್ವಿ. ಈ ರೀತಿ ಈ ಸಮಯದಲ್ಲಿ ನಾವು ಏನು ಎಲ್ಲ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವೆಲ್ಲ ಹಬ್ಬನೂ ಆಚರಣೆ ಮಾಡ್ತಾ ಇದ್ವಿ. ಈ ಹಬ್ಬ ಸಮಯದಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಎಲ್ಲ ಹಬ್ಬನೂ ಸಹಿತ ಸೇರಿ ಚೆನ್ನಾಗಿ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಆಚರಣೆ ಮಾಡೋಣ. ಯಾವುದೇ ಸುಳ್ಳು ಸುದ್ದಿ ಇಲ್ಲ ಯಾವುದೇ ರೂಮರ್ಸ್ಗೂ ಸಹ ತಾವೆಲ್ಲರೂ ಕಿವಿ ಕೊಡಬೇಡಿ. ತಮ್ಗೇನಾ ಸಮಸ್ಯೆ ಎಲ್ಲ ಸಮಸ್ಯೆ ಇದ್ದರೆ ದಯಮಾಡಿ ನಮ್ಮನ್ನು ಅಪ್ರೋಚ್ ಮಾಡಿ, ನಾವು ಯಾವಾಗಲೂ ನಿಮ್ಮ ಜೊತೆಗೆ ಇರ್ತೀವಿ. ಅದೇ ಸಮಯದಲ್ಲಿ ಏನು ಪ್ರೊಸೆಷನ್ ರೂಟ್ಸ್ ಇದೆಯೋ ಅದರಲ್ಲಿ ಸಹ ನಾವು ಹಲವಾರು ಕ್ಯಾಮ್ರಾಸನ್ನು, ಸಿ ಸಿ ಟಿ ವಿ ಕ್ಯಾಮ್ರಾಸನ್ನು ಅಳವಡಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಹ ನಾವು ಪೊಲೀಸನ್ನು ನಿಯೋಜನೆ ಮಾಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವು ರೂಟ್ ಮಾರ್ಚಸ್, ಫುಟ್ ಇನ್ಸ್ಪೆಕ್ಷನ್ಸ್ ಮತ್ತು ಹಲವಾರು ಮೀಟಿಂಗ್ಸ್ ಸಹ ಮಾಡಿದ್ವಿ. ಮುಂದಿನ ದಿನಲ್ಲೂ ಸಹ ಯಾವತ್ತು ಪ್ರೊಸೆಷನ್ಸ್ ಇದೆಯೋ ಅವತ್ತೂ ಸಹ ಇಲ್ಲ ಅವತ್ತು ಒಂದು ದಿನ ಹಿಂದೆನೂ ಸಹ ಈ ರೀತಿ ನಾವು ರೂಟ್ ಮಾರ್ಚಸ್ ಒಂದು ಮಾಡ್ಕೊಳ್ತಾ ಇರ್ತೀವಿ. ಮತ್ತು ಎಲ್ಲ ಜನತೆಗೂ ಸಹ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಶುಭಾಶಯವನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನೀವ್ ಹೆಂಗ್ ಬರ್ತೀರ ಮರ?
ನಮ್ಮ ಜೊತೆ ನೀನು ವಾಕ್ ಮಾಡ್ದ.
ಇದನ್ನ.